ವಿಜಯಪುರ ಜಿಲ್ಲೆಯ ತಿಡಗುಂದಿ ಸಮೀಪ ಸುಮಾರು ಸಾವಿರದ ಎರಡುನೂರ ಮೂರು ಎಕರೆ ರೈತರ ಫಲವತ್ತಾದ ಕೃಷಿ ಭೂಮಿಯನ್ನು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಉದ್ದೇಶಕ್ಕೆ ಬಳಸುವುದನ್ನು ಸಂಪೂರ್ಣವಾಗಿ ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಶನಿವಾರ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಹಾಗೂ ಬೃಹತ್ ಕೈಗಾರಿಕಾ ಸಚಿವರೂ ಆಗಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಬಿ ಪಾಟೀಲರಿಗೆ ರೈತರು ಖುದ್ದಾಗಿ ಭೇಟಿಯಾಗಿ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಈ ವೇಳೆ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಸಂಗಮೇಶ್ ಸಗರ್ ಮಾತನಾಡಿ, ವಿಜಯಪುರ ಜಿಲ್ಲೆಯ ನಾಗಠಾಣ ಹೋಬಳಿಯ ತಿಡಗುಂದಿ ವ್ಯಾಪ್ತಿಯ ರೈತರ ಒಟ್ಟು ಸಾವಿರದ ಎರಡುನೂರ ಮೂರು ಎಕರೆ ಫಲವತ್ತಾದ ಕೃಷಿ ಮಣ್ಣಿನ ಭೂಮಿಯನ್ನು ಕೈಗಾರಿಕಾ ಪ್ರದೇಶಕ್ಕೆ ಬಳಸಿಕೊಳ್ಳಲು ತಯಾರಿ ನಡೆಸಲಾಗುತ್ತಿದೆ. ಈ ವಿಚಾರವಾಗಿ ಈ ಭಾಗದ ಯಾವ ರೈತರು ತಮ್ಮ ಫಲವತ್ತಾದ ಕೃಷಿ ಭೂಮಿಯನ್ನು ಕಳೆದುಕೊಳ್ಳಲು ತಯಾರಿಲ್ಲ. ಕೂಡಲೇ ತಿಡಗುಂದಿ ಕೃಷಿ ಭೂಮಿಗಳನ್ನು ಕೈಗಾರಿಕಾ ಪ್ರದೇಶ ಯೋಜನೆಯನ್ನು ಇಲ್ಲಿಗೆ ಕೈಬಿಡಬೇಕು ಅಥವಾ ಕೃಷಿಗೆ ಯೋಗ್ಯವಿರದ ಭೂಮಿಯಲ್ಲಿ ಈ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಗೆ ಸ್ಥಳಾಂತರಿಸಬೇಕು. ಒಂದು ವೇಳೆ ತಿಡಗುಂದಿ ಭಾಗದಲ್ಲಿ ಈ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮುಂದುವರಿಸಿದರೆ ಸಾವಿರದ ಎರಡುನೂರ ಮೂರು ಎಕರೆಯ ಸುಮಾರು ಮುನ್ನೂರ ಐವತ್ತು ಕುಟುಂಬಗಳು ಸೇರಿ ಬೀದಿಗೆ ಬೀಳಲಿವೆ. ಈ ಕುರಿತು ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಸಂಗಮೇಶ್ ಸಗರ್ ಎಚ್ಚರಿಸಿದ್ದಾರೆ.
ಸೇನೆಗೆ, ರೈತ ಚಳವಳಿಗೆ, ರೈತ ಕಾರ್ಮಿಕರಿಗೆ, ಅನ್ನದಾತನಿಗೆ, ನೇಗಿಲ ಯೋಗಿಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಸರ್, ಈಗಾಗಲೇ ತಿಡಗುಂದಿ ಭಾಗದ ರೈತರು ಸರ್, ಈಗ ಹನ್ನೆರಡು ನೂರು ಎಕರೆ ಹನ್ನೆರಡು ನೂರ ಮೂರು ಎಕರೆ ಕೆ ಡಿ ಬಿಗೆ ನಾವು ಅಲಾಟ್ ಮಾಡ್ರಿ ಅಂತ ಹೇಳಿ ಒಂದು ಸುದ್ದಿ ಇತ್ತು. ಅದಕ್ಕೆ ಸಂಬಂಧಪಟ್ಟಂಗ ಹಾ ಅದಕ್ಕೆ ಈಗಾಗಲೇ ಅದಕ್ಕೆ ಎಲ್ಲ ರೈತರದು ಉತ್ತಾರ ಗಿತ್ತಾರ ಸರ್ವೆ ನಂಬರ್ ಎಲ್ಲ ಬಂದಾವ. ಟೋಟಲ್ ಆಗಿ ಇಲ್ಲಿ ನೀವೇ ನೀರಾವರಿ ಮಾಡಿಕೊಟ್ಟಿರೋದ್ರಿಂದ ಆ ರೈತರೆಲ್ಲರೂ ಇವತ್ತಿನ ದಿನ ದೊಡ್ಡ ದೊಡ್ಡ ಗ್ರಾಜುಯೇಟ್ಗಳು ಸದ್ಯಕ್ಕೆ ಬಂದು ಕೃಷಿ ಮಾಡ್ಲಕತ್ತಾರ. ಈಗ ನೀವು ಕೆ ಡಿ ಬಿ ಅಂತ ಹೇಳಿ ಆ ಇರುವಂತ ಭೂಮಿನೂ ಕೂಡ ಕಸ್ಕೊಂಡ್ರಪ್ಪ ಅಂತಂದ್ರೆ ಬದುಕು ದುಸ್ತರ ಆಗ್ತದ. ಸುಮಾರು ಮುನ್ನೂರ ಐವತ್ತು ಕುಟುಂಬದ ಎಲ್ಲಾ ಸದಸ್ಯರು ಬೀದಿ ಪಾಲಾಗ್ತದೆ. ಅದಕ್ಕೆ ದಯವಿಟ್ಟು ಈ ಯೋಜನೆಯನ್ನು ಇಲ್ಲಿಗೆ ಕೈ ಬಿಡ್ರಿ ಒಂದು. ಇಲ್ಲಪ್ಪ ಅಂತಂದ್ರೆ ಎಲ್ಲೆಲ್ಲಿ ಬೇರೆ ಕೃಷಿ ಮಾಡ್ಲಕ್ ಯೋಗ್ಯ ಇರ್ಲಾರ ಜಾಗದೊಳಗೆ ಈ ಕೆ ಡಿ ಬಿನ್ ಶಿಫ್ಟ್ ಮಾಡ್ರಿ ಅಂತ ಒಂದು ವಿಚಾರ ಸರ್. ಆ ನಿಟ್ಟಿನೊಳಗೆ ಇವತ್ತಿನ ದಿನ ಈ ಎಲ್ಲ ನಿಡಗುಂದಿ ಭಾಗದ ಎಲ್ಲ ರೈತರು ಕೂಡ ಬಂದ ನಿಡಗುಂದಿ ಭಾಗದ ತಿಡಗುಂದಿ ಭಾಗದ ರೈತರು ಬಂದ ಸರ್. ದಯವಿಟ್ಟು ಈ ಯೋಜನೆ ಇಲ್ಲಿಗೆ ಬಿಡ್ಬೇಕಂತ ಹೇಳಿ.
ಫಲವತ್ತಾದ ಭೂಮಿ ಅದ ಸರ್.
ಸರ್, ಉದ್ಯೋಗ ಸಿಗ್ಬೇಕ, ಕೃಷಿ ಬಿಡಿಸೋದು ಬೇಡ ಅಂತ್ರಿ. ಯಾಕಂದ್ರೆ ಬದುಕಿದೆ ಅದರಿಂದ ಬದುಕಿದೆ.
ಆಯ್ತು, ಪರಿಶೀಲನೆ ಮಾಡು.
ಸರ್, ದಯವಿಟ್ಟು ಇದನ್ನೇನದ ಬರ್ರಿ, ಬರ್ರಿ, ಮಾತಾಡ್ರಿ
ಆಯ್ತು, ಇಲ್ಲ, ಸಾಕು ಸಾಕು.
ಸರ್. ಅವರೊಬ್ರು ಮಾತಾಡ್ರಿ. ಅಲ್ಲ ಸರ್, ಈ ಪರಿಸ್ಥಿತಿ ಹಂಗದ.
ಹೇಳೇ ಬರೀನ
ಅಲ್ಲ, ಈಗ ಏನ್ ಮಾಡೋರು ಅದಕ್ಕೆ ಹೇಳ್ರಿ ಮುಂದಿನ ದಾರಿ.
ಪರಿಶೀಲನೆ ಮಾಡೋದನ್ನ ನಾ ಚರ್ಚೆ ಮಾಡ್ತೀನಿ. ಕೆ ಡಿ ಬಂದಾಗ ಚರ್ಚೆ ಮಾಡೋನು. ನೀರ ಇದನ್ನು ರೈತರು ಮುಖ್ಯ, ಇಂಡಸ್ಟ್ರಿನೂ ಮುಖ್ಯ, ಉದ್ಯೋಗನೂ ಮುಖ್ಯ.
ಅಲ್ಲ, ಇಂಡಸ್ಟ್ರಿ ಬೇಕಾಗಿಲ್ಲ ಸರ್ ನಮ್ಗೆ, ನಮ್ಮ ರೈತರು ಉಳಿಬೇಕು ಮೊದಲ.
ಆಯ್ತು,
ನೀವು ಎಲ್ಲಾರ ಇಂಡಸ್ಟ್ರಿ ಮಾಡ್ತೀನಿ ಅಂತ ರೈತರ ಭೂಮಿ ಒಳಗೆ ಮಾಡಿದ್ರ ಅಂದ್ರೆ ಈಗ ಸರ್ ಮುಳು ಇಲ್ಲಿ ಕೇಳಿ ಸರ್, ಮುಳವಾಡದೊಳಗೆ ಮೂರುವರೆ ಸಾವಿರ ಎಕರೆ ಇನ್ನೂ ಅಲ್ಲೇ ಬಿದ್ದದ, ಯಾರು ಯೂಸ್ ಮಾಡಕತ್ತಿಲ್ಲ.
ನಾ ಹೇಳ್ತಾ ಪರಿಶೀಲನೆ ಮಾಡ್ತೀನಿ ಹೇಳೋಣ.
ದಯವಿಟ್ಟು ನೀವು ಅಲ್ಲಿ ಮಾಡ್ಕೋರ್, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಈಗ ಮತ್ತೆ ಈ ಕೃಷಿ ಭೂಮಿಯನ್ನ ನೀವು ತಗೊಂಡ್ರಪ್ಪ ಅಂತಂದ್ರೆ ಸಮಸ್ಯೆ ಆಗ್ತದ, ಮುಂದಿನ ಹಂತಕ್ಕೆ ಹೋಗೋದು ಬೇಡ.
ಆಯ್ತಾಯ್ತು, ಪರಿಶೀಲನೆ ಮಾಡು.
ದಯವಿಟ್ಟು ಅದನ್ನ ಇಲ್ಲಿಗೆ ಕೈ ಬಿಡ್ರಿ ಅಂತ ವಿಚಾರ.
ಈಗ ಅತ್ಯಂತ ನೋಡಿ, ಕೇಳಮ್ಮ ಕೇಳಮ್ಮ, ಅತ್ಯಂತ ಸಹಾನುಭೂತಿಯಿಂದ ಇದನ್ನ ಪರಿಶೀಲನೆ ಮಾಡಿ, ಆಯ್ತಾ?
ಮುನ್ನೂರ ಐವತ್ತು ಕುಟುಂಬಗಳ ಉಳಿವಿಗಾಗಿ ನಾವು ಇವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಅಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ ಹಾಗೂ ಕೈಗಾರಿಕಾ ಸರ್ಕಾರದ ಅಧೀನ ಕಾರ್ಯದರ್ಶಿಗೆ ಕೂಡ ಒಂದು ಮನವಿಯನ್ನ ಕೊಡೋಕೆ ಇವತ್ತಿನ ದಿನ ಆಗಮಿಸಿವಿ. ಆ ಮನವಿಯನ್ನ ನಾವು ಓದಿ ಇವಾಗ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ದಂಡಾಧಿಕಾರಿಗಳ ಕಚೇರಿ ವಿಜಯಪುರ, ತಿಡಗುಂದಿ ಸಮೀಪದ ಹನ್ನೆರಡು ನೂರ ಮೂರು ಎಕರೆ ರೈತರ ಫಲವತ್ತಾದ ಕೃಷಿ ಭೂಮಿಯನ್ನು ಕೈಗಾರಿಕಾ ಉದ್ದೇಶಕ್ಕಾಗಿ ಬಳಸುವುದನ್ನು ಸಂಪೂರ್ಣವಾಗಿ ವಿರೋಧಿಸಿ ಆ ಯೋಜನೆಯನ್ನು ಕೈಬಿಡಬೇಕು, ಇಲ್ಲವಾದರೆ ಮುನ್ನೂರ ಐವತ್ತು ಕುಟುಂಬದ ಸದಸ್ಯರೊಡನೆ ಉಗ್ರವಾದ ಹೋರಾಟ ಮಾಡುವ ಕುರಿತು ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆಯ ನಾಗಠಾಣ ಹೋಬಳಿಯ ತಿಡಗುಂದಿ ವ್ಯಾಪ್ತಿಯ ಒಟ್ಟು ಹನ್ನೆರಡು ನೂರ ಮೂರು ಎಕರೆ ರೈತರ ಫಲವತ್ತಾದ ಕಪ್ಪು ಮಣ್ಣಿನ ಎರೆ ಜಮೀನುಗಳಲ್ಲಿ ಕೈಗಾರಿಕಾ ಪ್ರದೇಶಕ್ಕಾಗಿ ಬಳಸಿಕೊಳ್ಳಲು ತಯಾರಿ ನಡೆದಿದೆ ಎನ್ನುವ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಭಾಗದ ಯಾವ ರೈತರು ಕೂಡ ಈ ಬೆಲೆ ಬಾಳುವ ಫಲವತ್ತಾದ ಭೂಮಿಯನ್ನು ಕಳೆದುಕೊಳ್ಳಲು ತಯಾರಿಲ್ಲ. ಕೂಡಲೇ ಈ ಯೋಜನೆಯನ್ನು ಇಲ್ಲಿಗೆ ಕೈಬಿಡಬೇಕು ಅಥವಾ ಬೇರೆಡೆಗೆ ಕೃಷಿಗೆ ಯೋಗ್ಯವಿರದ ಭೂಮಿಯಲ್ಲಿ ಮುಂದುವರಿಸಬಹುದು. ಒಂದು ವೇಳೆ ಈ ಯೋಜನೆಯನ್ನು ತಿಡಗುಂದಿಯಲ್ಲೇ ಮುಂದುವರಿಸಿದ್ದೇ ಆದರೆ ಹನ್ನೆರಡು ನೂರ ಮೂರು ಎಕರೆಯ ಸುಮಾರು ಮುನ್ನೂರ ಐವತ್ತು ಕುಟುಂಬಗಳು ಬೀದಿಗೆ ಬೀಳಲಿವೆ. ಅದಕ್ಕಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮುನ್ನೂರ ಐವತ್ತು ಕುಟುಂಬದ ಪರವಾಗಿ ನಿಂತು ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಈ ಮೂಲಕ ಎಚ್ಚರಿಸುತ್ತಿದ್ದೇವೆ. ಜಿಲ್ಲೆಯಲ್ಲಿ ಈ ಮುಂಚೆ ಬೇರೆ ಬೇರೆ ಉದ್ದೇಶಕ್ಕಾಗಿ ನಿಗದಿ ಮಾಡಿರುವ ಭೂಮಿಯನ್ನು ಸಂಪೂರ್ಣವಾಗಿ ಬಳಸಿಕೊಂಡು ನಂತರದಲ್ಲಿ ಹೊಸ ಹೊಸ ಯೋಜನೆಗಳಿಗೆ ಕೈ ಹಾಕಿದರೆ ಚೆನ್ನಾಗಿರುತ್ತದೆ. ಹತ್ತು ವರ್ಷಗಳು ಎಂ ಬಿ ಪಾಟೀಲ್ ಈಗಾಗಲೇ ನಾವು ಕೊಟ್ಟಿದ್ದೀವಿ ಸರ್, ತಾವು ತಮ್ಮ ಕಳಿಸ್ರಿ. ಈಗ ಇದಕ್ಕೆ ಸಂಬಂಧಪಟ್ಟಂಗ ಇಲ್ಲಿ ಅಧಿಸೂಚನೆ ಇದೆ ಸರ್, ಹನ್ನೆರಡು ನೂರ ಮೂರು ರೈತರಿಗೆ ಸಂಬಂಧಪಟ್ಟಂತ ಎಲ್ಲ ಅವ್ರು ಈಗಾಗಲೇ ಮುಂದಿನ ಕಾರ್ಯ ಮಾಡ್ಲಕತ್ತಾರ. ದಯವಿಟ್ಟು ಈ ಕಾರ್ಯಕ್ರಮವನ್ನು ಇಲ್ಲಿಗೆ ನಿಲ್ಲಿಸಬೇಕು. ಯಾಕಂತಂದ್ರೆ ಈ ಒಂದು ಮುನ್ನೂರ ಐವತ್ತು ಕುಟುಂಬ ಅಂತಂದ್ರೆ ದೊಡ್ಡ ಕುಟುಂಬದ, ಆಮೇಲೆ ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇವೆಲ್ಲ ಭೂಮಿ ಇರೋದ್ರಿಂದ ಅತ್ಯಂತ ಬೆಲೆ ಬಾಳುವ ಭೂಮಿಗಳದಾವ. ಆಮೇಲೆ ಯಾರು ಕೂಡ ಇಲ್ಲಿ ನೂರ ಎಕರೆ ಎರಡ್ನೂರ ಎಕರೆ ಇದ್ದವರಿಲ್ಲ, ಎಲ್ಲ ಕೇವಲ ಒಂದ್ ಎಕರೆ ಐದು ಎಕರೆ ಹತ್ತು ಎಕರೆ ಇದ್ದವ್ರು. ದಯವಿಟ್ಟು ಈ ಯೋಜನೆಯನ್ನು ಇಲ್ಲಿಗೆ ಬಿಡಬೇಕು. ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನದಾಗ ನೇರ ಹೊಣೆಗಾರರು ಎಂ ಬಿ ಪಾಟೀಲ್ ಆಗ್ತಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಅವರಿಗೆ ಎಚ್ಚರಿಸಿ ಈ ಯೋಜನೆ ದಯವಿಟ್ಟು ಈ ಪ್ರತಿಯನ್ನು ತೆಗೆದುಕೊಂಡು ಫೋಟೋ ತಗೊಳ್ಳಿ.
ನಮ್ಮ ಊರಲ್ಲಿ ಜಮೀನಿನಲ್ಲಿ ಒಟ್ಟು ಟೋಟಲ್ ಆಗಿ ಹನ್ನೆರಡು ನೂರ ಮೂರು ಎಕರೆ ಕೃಷಿ ಭೂಮಿಯನ್ನು, ಅದು ಫಲವತ್ತಾದ ಕೃಷಿ ಭೂಮಿಯನ್ನು ನಾವು ಫ್ಯಾಕ್ಟ್ರಿ ಮಾಡ್ತೀವಿ, ಕೈಗಾರಿಕಾ ಉದ್ಯಮ ಮಾಡ್ತೀವಿ ಮತ್ತು ಪ್ಲಗ್ ಪ್ಲೇ ಪಾರ್ಕ್ ಮಾಡ್ತೀವಿ ಅಂತೇಳಿ ನಮ್ಮ ಹನ್ನೆರಡು ನೂರ ಮೂರು ಎಕರೆ ಭೂಮಿಯನ್ನು ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು ಕೈಗಾರಿಕೆ ಇದ್ರ ಸಲುವಾಗಿ ಪ್ರದೇಶಕ್ಕಾಗಿ ಅದನ್ನು ಇದು ಮಾಡಿರ್ತಾರೆ. ಆದ ಕಾರಣ ನಾವೆಲ್ಲ ರೈತರು ತಿಡಗುಂದಿಂತ ಸಮಸ್ತ ರೈತರು ಬಂದವರು ಒಟ್ಟರು ಕೂಡಿ ನಮ್ಗೆ ಅದು ನಮ್ಗೆ ಫ್ಯಾಕ್ಟ್ರಿ ನಮ್ಗೆ ಅವಶ್ಯಕತೆ ಇಲ್ಲ, ಮತ್ತು ನಾವು ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡೋರಲ್ಲ, ನಮ್ಮ ಭೂಮಿ ಒಳಗೆ ನಮ್ಮ ಭೂಮಿ ನಮಗೆ ಕೊಡ್ರಿ, ನಾವು ಅಲ್ಲಿ ಕೆಲಸ ಮಾಡ್ತೇವೆ ಅಂತ ಉದ್ದೇಶಪೂರ್ವಕವಾಗಿ ನಾವೆಲ್ಲ ನಮ್ಮ ರೈತ ಬಾಂಧವ್ರದಿಂದ ಅಲ್ಲಿಂದ ಇಲ್ಲಿ ಬರೋಣ ಇದು ಮಾಡ್ಲಕ್ಕೆ ಬಂದೇವಿ. ಈಗಾಗಲೇ ಸಚಿವರಿಗೂ ನಾವು ಮನವಿ ಕೊಟ್ಟಿದ್ದೀವಿ ಇದನ್ನು ಬೇಡ ಅಂತೇಳಿ. ಅವ್ರ ನಮ್ಗೆ ಸೂಕ್ತವಾಗಿ ನಮಗೇನು ಅದನ್ನು ಇದು ಮಾಡಲಿಲ್ಲ, ಅವ್ರು ಪರಿಶೀಲನೆ ಮಾಡ್ತೇನೆ ಅಂತ ಹೇಳ್ಕೊಂಡು ಹೋಗ್ಯಾರ. ನಾವು ಅದಕ್ಕೆ ಇಲ್ಲಿ ಇಲ್ಲಿ ಡಿ ಸಿ ಆಫೀಸ್ಲಿಂತ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಡ್ಬೇಕಂತ ಇಲ್ಲಿವರೆಗೆ ಬಂದಿದ್ದೀವಿ. ಮತ್ತು ಸರ್, ಹುಡುಗರಿಗೆ ನಾವು ಕಾರ್ಖಾನೆ ಮಾಡಿ ನಾವು ಅಲ್ಲಿ ಕೆಲಸ ಕೊಡ್ತೇವೆ, ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತ ಅವರು ಹೇಳಕತ್ತಾರ. ನಮ್ಮ ಗ್ರಾಮದಿಂದ ಸಾಕಷ್ಟು ಜನರು ಉದ್ಯೋಗಕ್ಕಾಗಿ ಮತ್ತೆ ಇಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಅಂತೇಳಿ ಮಾಡ್ಕೊಂಡು ಬೆಂಗಳೂರು ತನಕ ಕರ್ಕೊಂಡು ಹೋಗ್ತಾರ. ಅಲ್ಲಿ ಕರ್ಕೊಂಡು ಹೋಗಿ ಎರಡು ವರ್ಷ ತನಕ ಕೆಲಸ ಕೊಡಿಸ್ಕೊಂಡು ಹದಿನೈದು ಸಾವಿರ ರೂಪಾಯಿ ಕೆಲಸ ಮಾಡಿಸ್ಕೋತಾರ. ಮಾಡ್ಸ್ಕೊಂಡ್ ಬಳಕ ಮುಂದೆ ಏನೈತಿ, ನಮ್ಗೆ ಹೆಚ್ಚುವರಿ ಪೇಮೆಂಟ್ ಬೇಕು, ಎಕ್ಸ್ಪೀರಿಯನ್ಸ್ ಆಗ್ಯದ ತಂದ ಬಳಕ ಹೆಚ್ಚುವರಿ ಪೇಮೆಂಟ್ ಕೊಡೋದು ಬರ್ತದೆ ಅಂತೇಳಿ ಅವ್ರಿಗೆ ಅಲ್ಲಿದೆ ಎರಡು ವರ್ಷದಿಂದ ಬಿಡಿಸಿ ಹೊಳ್ಳಿ ಬಂದು ಕಾಲೇಜ್ಗೆ ಕ್ಯಾಂಪಸ್ ಸೆಲೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ. ಹಿಂಗಾಗಿ ಸಾಕಷ್ಟು ಯುವಕರು ನಮ್ಮ ಊರಾಗ ಏನೈತಿ ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಿ ವಾಪಸ್ ಬಂದು ಈಗ ಮತ್ತೆ ಹೊಳ್ಳಿ ಕೃಷಿಗೆ ನಂಬಿ ಭೂಮಿ ಅವಲಂಬಿತರಾಗಿ ಈ ಕೃಷಿನೇ ನಮಗೆ ದಂಡಿ ಹತ್ತದಂತೆ ನಮ್ಮ ಹಿರಿಯರು ಹಿಡಿದು ಪಿತ್ರಾರ್ಜಿತ ಆಸ್ತಿಗಳು ಬಂದಿದ್ದವ, ಅವೇ ಮಾಡ್ಕೋತ ಬಂದಿವಿ. ಈಗ ಅದ್ರ ಮುಂದೆ ಅದೇ ಮಾಡ್ಕೊಂಡು ಹೋಗ್ಬೇಕಂತೆ ನಮ್ಮ ಯುವಕರು ದೊಡ್ಡವರು ಎಲ್ಲರೂ ಕೂಡಿ ನಿಂತಿದ್ದೀವಿ. ಮತ್ತು ಈ ಟೈಮ್ದಾಗ ನಾವು ಭೂಮಿ ಕಸ್ಕೊಂಡ್ರಂದ್ರ ನಮಗೆ ಮತ್ತೊಂದುವರೆಗೆ ಗೊಳೆ ಹೋಗುವ ಪರಿಸ್ಥಿತಿ ಬರ್ತದೆ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡಬಾರ್ದು ಅಂತೇಳಿ ನಾವು ಅದನ್ನ ನಿರ್ಧಾರ ಮಾಡಿದರೆ ಅಂತ ನಾವು ಸಮಸ್ತ ಗ್ರಾಮಸ್ಥರು ಕೂಡಿ ನಾವು ಅವರೇ ಇವರೇ ತನ್ನದೇ ಪೂರಾ ಗ್ರಾಮಸ್ಥರೇ ಕೂಡಿ ನಾವು ಅದನ್ನು ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಈ ಮೂಲಕ ನಾವು ತಿಳಿಸ್ಕೊಡ್ತೇವೆ.